ಭೂಲೋಕದಲ್ಲಿ. ಯಾಕಂದರೆ ಅಲ್ಲಿ ಭೂಲೋಕದಲ್ಲಿ ಇವರನ್ನು ಸೃಷ್ಟಿ ಮಾಡಿರುವಂಥ ಸೃಷ್ಟಿಕರ್ತನನ್ನು ತಿಳಿದುಕೊಂಡು ನೀತಿಯಿಂದ, ನ್ಯಾಯದಿಂದ, ಧರ್ಮದಿಂದ, ಭಯಭಕ್ತಿಯಿಂದ ಬದುಕುತ್ತಾರೋ ಅಂತ ದೇವರು ಆಸೆಪಟ್ಟು ಆಕಾಂಕ್ಷೆ ಇಟ್ಟು ಇವರನ್ನು ಎತ್ತಿ ಹೊತ್ತಿ ಸಾಕಿರುವಾಗ ಇವರು ಮಾಡುತ್ತಿರುವಂಥ ಪಾಪವನ್ನು ನೋಡಿ ದೇವರೇ ಭಯಪಟ್ಟು ದೇವರಿಗೆ ಆಶ್ಚರ್ಯ ಆಯಿತು ಪ್ರೇರೆ. ಇವ್ರು ನಿಜವಾಗ್ಲೂ ನನ್ನ ಮಕ್ಕಳ, ಗಂಡಸನ್ನೋದು ನೋಡ್ತಾ ಇಲ್ಲ, ಪುರುಷಗಾಮಿಗಳಾಗಿದ್ದಾರೆ ಪ್ರೇರೆ. ಗಂಡ್ಸ್ ಗಂಡ್ಸ್ ಮದುವೆ ಮಾಡ್ಕೊಳ್ಳುವಂಥದ್ದು, ಹೆಣ್ಸ್ ಹೆಣ್ಸ್ ಮಾಡ ಮದುವೆ ಮಾಡ್ಕೊಳ್ಳುವಂಥದ್ದು ಎಂಥ ಧರ್ಮ ಪ್ರೇರೆ ಇದು. ಮಾನವರ ಪ್ರಾಣಿಗಳಲ್ಲಿ ನೋಡಿದ್ದೀರಾ ಆ ದುಷ್ಟಕೃತ್ಯ? ಪ್ರೇ ಪ್ರಾಣಿಗಳಲ್ಲಿ ನೋಡಿದ್ದೀರಾ? ಪ್ರಾಣಿಗಳಲ್ಲಿ ಒಂದು ಮೇಲಿರುತ್ತೆ, ಒಂದು ಈ ಮೇಲಿರುತ್ತೆ ಪ್ರೇರೆ. ಪ್ರಾಣಿ ಅವುಗಳಿಗೆ ಗೊತ್ತು ನನ್ನ ಹೆಂಡತಿ ಆದವಳು ಹೆಣ್ಣಿರಬೇಕು ಅಂತ. ಹೆಣ್ಣಿಗೆ ಗೊತ್ತು ನನಗೆ ಮದುವೆ ಆಗಬೇಕಾದ್ರೂ ಗಂಡು ಅಂತ. ಏನ್ ಪ್ರೇರೆ, ಮನಸ್ಸನ್ನು ಮನುಷ್ಯನೇನಾಗಿದ್ದಾನೆ, ನಾಯಿಗಿಂತ ಕಡೆ ಆಗೋದ್ನ. ಗಂಡ್ಸ್ ಗಂಡ್ಸ್ ಮದುವೆ ಆಗುವಂಥದ್ದು, ಹೆಣ್ಣು ಹೆಣ್ಣು ಮದುವೆ ಆಗುವಂಥದ್ದು, ಇದು ಯಾವ ಧರ್ಮ ಪ್ರೇರೆ? ಆ ಕಾಲದಲ್ಲಿ ಪುರುಷಗಾಮಿಗಳು ಆ ರೀತಿ ಪಾಪ ಮಾಡೋದು ನೋಡಿ ಕೇಳೋದಕ್ಕೆ ಆಯ್ತಲ್ಲ ಅವ್ರ ಮಾತುಗಳು. ಕಲ್ಲುಗಳು ಛಾವಣಿಗಳು ಕೂಗಿಡುವಾಗ ನಾನು ನಂಬಲ್ಲ, ನಿಮ್ಮ ಮಾತನ್ನು ನಂಬಲ್ಲ, ನನ್ನ ಮಕ್ಕಳು ಆ ಥರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನಡೀರಿ ನೋಡೋಣ, ತೋರ್ಸ್ ನಡೀರಿ ಅಂದಾಗ ದೇವರು ಏನು ಹೇಳ್ತಾರೆ? ದೇವರು ಹೋಗಿ ನನಗೆ ಮುಟ್ಟಿದ ಮೊರೆಯಂತೆಯೇ ಅವರು ಮಾಡಿದ್ದಾರೋ ಇಲ್ಲವೋ ಎಂದು ನೋಡಿಕೊ ನೋಡಿ ತಿಳುಕೊಳ್ಳುತ್ತೇನೆ ಅಂದನು. ಆ ಮನುಷ್ಯರು ಅಲ್ಲಿಂದ ಸೋದೋಮಿನ ಕಡೆಗೆ ಹೋದರು. ಏನ್ ಪ್ರೇರೆ? ಕೆಳಗಡೆ ನೋಡೋಣ ಪ್ರೇರೆ. ಕೆಳಗಡೆ ಅವ್ರು ಮಾಡಿದಂಥ ತಪ್ಪು ರೆಡ್ ಎಂಡಾಗಿ ಪ್ರೇರೆ ಸಿಕ್ಕಾಕೊಳ್ಳುವಂಥದ್ದನ್ನು ನೋಡ್ತೇವೆ ಪ್ರೇರೆ. ಅದೇ ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ನಾಲ್ಕನೇ ವಚನ. ಏನ್ ಪ್ರೇರೆ? ಆ ಲೋಟನು ನೋಡಿ ಪ್ರೇರೆ, ಲೋಟನು ಆ ಊರಲ್ಲಿ ಬಂದು ಇಳ್ಕೊಳ್ಳುವಾಗ ನೋಡಿ ಆ ಸನ್ನಿವೇಶ ಓದ್ತೇನೆ, ಹತ್ತೊಂಬತ್ತರಿಂದ ಒಂದನೇ ವಚನದಿಂದ. ಆ ಆ ದೂತರಿಬ್ಬರು ಸಾಯಂಕಾಲದಲ್ಲಿ ಸೊದೋಮಿಗೆ ಬಂದಾಗ ಲೋಟನು ಸೊದೋಮಿನ ಊರು ಬಾಗಲಲ್ಲಿ ಕೂತುಕೊಂಡಿದ್ದನು. ಅವನು ಅವನು ಅವರನ್ನು ಕಂಡಾಗ ಎದ್ದು ಎದುರುಗೊಂಡು ಬೊಗ್ಗಿ ನಮಸ್ಕರಿಸಿ, ಸ್ವಾಮಿಗಳೇ, ನಿಮ್ಮ ದಾಸನ ಮನೆಗೆ ಬಂದು ಇಳುಕೊಂಡು ಕಾಲುಗಳನ್ನು ತೊಳಕೊಳ್ಳಿರಿ, ಬೆಳಿಗ್ಗೆ ನಿಮ್ಮ ಮಾರ್ಗ ಹಿಡುಕೊಂಡು ಹೋಗಬಹುದು ಅಂದನು. ಅವರು ಹಾಗಲ್ಲ, ಬೀದಿಯಲ್ಲೇ ರಾತ್ರಿ ಕಳೆಯುತ್ತೇವೆ ಅನ್ನಲು ಅವನು ಅವರನ್ನು ಬಹಳ ಬಲವಂತ ಮಾಡಿದ್ದರಿಂದ ಅವರು ಅವನ ಬಳಿಯಲ್ಲಿ ಇಳುಕೊಳ್ಳುವುದಕ್ಕೆ ಒಪ್ಪಿದರು. ಅವರು ಮನೆಗೆ ಹೋದಾಗ ಮನೆಗೆ ಬಂದಾಗ ಅವನು ಹುಳಿಯಿಲ್ಲದ ರೊಟ್ಟಿಗಳನ್ನು ಸುಡಿಸಿ ಔತಣವನ್ನು ಮಾಡಿಸಲು ಅವರು ಊಟ ಮಾಡಿದರು. ಅವರು ಮಲಗುವುದಕ್ಕಿಂತ ಮುಂಚೆ, ಊಟ ಮಾಡಿ ನೀನು ರೆಸ್ಟ್ ಮಾಡು ಅನ್ನೋದಕ್ಕಿಂತ ಮುಂಚೆಯೇ ಯಾರ್ಯಾರು ಬಂದಿದ್ದಾರೆ? ಹುಡುಗರು ಮುದುಕರು ಸಹಿತವಾಗಿ ಸೊದೋಮಿನ ಪಟ್ಟಣದವರೆಲ್ಲರೂ ಒಗ್ಗಟ್ಟಾಗಿ ಮನೆಯನ್ನು ಸುತ್ತಿಕೊಂಡು ಲೋಟನಿಗೆ, ಈ ರಾತ್ರಿ ನಿನ್ನ ಬಳಿಯಲ್ಲಿ ಬಂದವರು ಮನುಷ್ಯರು ಬಂದ ಮನುಷ್ಯರು ಎಲ್ಲಿ? ಅವರನ್ನು ಹೊರಗೆ ತೆಗೆದುಕೊಂಡು ಬಾ, ಅವರೊಡನೆ ನಮಗೆ ಸಂಗಮವಾಗಬೇಕೆಂದು ಕೂಗಿ ಹೇಳಿದರು. ಏನ್ ಪೇರು ಯಾರು ಬಂದಿದ್ದಾರೆ? ಹುಡುಗರು. ಹುಡುಗರು ಎಂತಕ್ಕೆ ಹೋಗಿದ್ದಾರಂತೆ ಅಲ್ಲಿ? ಹುಡುಗರು ಪ್ರೇರೆ, ಹುಡುಗರು ಎಂತಕ್ಕೆ ಹೋಗಿದ್ದಾರಂತೆ? ಹಾ, ಎಂತಕ್ಕೋಸ್ಕರ ಹೋಗಿದ್ದಾರಂತೆ? ಲೋಟನ ಅವರ ಬಳಿಗೆ ಹೊರಗೆ ಬಂದು ಹಾ ಅವರೊಡನೆ ನಮಗೆ ಸಂಗಮವಾಗೋದಕ್ಕೆ, ಸಂಗಮ ಮಾಡ್ಕೊಳ್ಳೋದಕ್ಕೆ ಯಾರನ್ನ? ಪುರುಷರು ಪುರುಷರು ಸಂಗಮ ಮಾಡ್ಕೊಳ್ಳೋದಕ್ಕ? ಇದ್ಯಾವ ಧರ್ಮ ರೀ ಇದು? ಇದ್ಯಾವ ನ್ಯಾಯ? ಇದ್ಯಾವ ಧರ್ಮ? ಪುರುಷರು ಪುರುಷರು ಸಂಗಮನ ಏನ್ ಏನ್ ಪ್ರಿಯರೇ? ಆ ಕಾಲದಲ್ಲಿ ಹಾ ಅವರು ಮಲಗುವುದಕ್ಕಿಂತ ಮುಂಚೆ ಹುಡುಗರು ಮುದುಕರು ಸಹಿತವಾಗಿ, ಸಹಿತವಂದ್ರೆ ಇಬ್ರು ಜೊತೆಯಾಗಿ ಬರ್ತಾರೆ. ಹುಡುಗರು ಮುದು ಏನ್ ಪೇರು ಹುಡುಗರು ಮುದುಕರಿಗೂ ಸುಮಾರು ಒಂದು ನಲವತ್ತು ವರ್ಷ ಮೂವತ್ತು ವರ್ಷ ಗ್ಯಾಪ್ ಇರುತ್ತೆ. ತಂದೆ ಮಕ್ಕಳ ಒಂದು ಸಂಬಂಧ, ತಂದೆ ಮಕ್ಕಳ ಒಂದು ವಯಸ್ಸಿನ ಡಿಸ್ಟೆನ್ಸ್ ಇರ್ಬೋದು, ಅಥವಾ ಮೊಮ್ಮಗನ ಮೊಮ್ಮಕ್ಕಳ ಅಥವಾ ತಾತನ ಸಂಬಂಧ ಇರ್ಬೋದು ಅಲ್ವಾ? ಹೌದಲ್ವಾ? ಇಷ್ಟು ಡಿಫ್ರೆನ್ಸ್ ಇರೋರು ಒಂದೇ ದುಷ್ಕಾರ್ಯಕ್ಕೆ ಬರ್ತಾವ್ರೆ ಪ್ರೇರೆ. ಪ್ರೇರೆ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ನಾವು ನೋಡುವಾಗ, ಹತ್ತು ಹದಿನೈದು ವರ್ಷದ ಹಿಂದೆ ಸುಮಾರು ತಂದೆ ತಂದೆ ಪ್ರಾಯದವನು ಬೀದಿಲಿ ಹೋಗುವಾಗ, ಮಗನ ಪ್ರಾಯದವನು ಇಪ್ಪತ್ತು ವರ್ಷ ಆಗಿರಲಿ, ವೃದ್ಧರು ನಲವತ್ತು ವರ್ಷ ಆಗಿರಲಿ, ಅವರು ಒಂದು ಇಪ್ಪತ್ತು ವರ್ಷ ಆಗಿದ್ರು, ಅವ್ರ ಮುಂದೆ ಬೀಡಿ ಸಿಗರೇಟು ಅಥವಾ ಅದನ್ನು ಕೈಯಲ್ಲಿ ಹಿಡ್ಕೊಳ್ಳೋದಕ್ಕೂ ಭಯ ಪಡೋರು ಬೇರೆ, ಔಸ್ಕೊಂಡು ಸೇದ್ತಾ ಇದ್ರು. ಅರ್ಥ ಮಾಡ್ಕೊಳ್ಳಿ, ಔಸ್ಕೊಂಡು ಸೇದ್ತಾ ಇದ್ರು. ಯಾವಾಗ? ಜಸ್ಟ್ ಹತ್ತು ಹದಿನೈದು ವರ್ಷದ ಹಿಂದೆ, ಜಾಸ್ತಿ ವರ್ಷದ ಹಿಂದೆ ಅಲ್ಲ. ಹತ್ತು ಹದಿನೈದು ವರ್ಷದ ಹಿಂದೆ ನಲವತ್ತು ಐವತ್ತು ವರ್ಷದ ಯಾರಾದರೂ ಯೌವನ ಯಾರಾದರೂ ವಯಸ್ಸಾದ ವೃದ್ಧರನ್ನ ನೋಡಿದ್ರೆ, ಏ ನನ್ನ ತಂದೆ ಸಮಾನ, ಇವ್ರ ಮುಂದೆ ನಾನು ಬೀಡಿ ಸಿಗರೇಟ್ ಸೇದಬಾರ್ದು ಅನ್ನುವಂಥ ಭಾವನೆ ಹತ್ತು ಹದಿನೈದು ವರ್ಷದ ಹಿಂದೆ ಇತ್ತು. ಈಗ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ತಾತನ ವಯಸ್ಸಿದ್ರು ಹೋಗಿ ಅಂಗಡಿಯಲ್ಲಿ ಸಿಗರೇಟ್ ತಗೋತಾನೆ, ತಾಯಿಯ ವಯಸ್ಸಿದ್ರು ಹೋಗಿ ಅಂಗಡಿಯಲ್ಲಿ ಸಿಗರೇಟ್ ತಗೋ, ಏ ನನ್ನ ತಾಯಿ ಏಜ್ ಅವಳಲ್ಲ, ಇವ್ರ ಮುಂದೆ ನಾನು ಹೋಗಿ ಅಂಗಡಿ ಸಿಗರೇಟ್ ತಗೋಬೋದಾ? ದೊಡ್ಡವ್ರಿಗೂ ಮಾನ ಮರ್ಯಾದೆ ಇಲ್ಲ. ಅಂಗಡಿ ಮಡಗಿರೋರು ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಕೊಡಬೇಡಿ ಸಿಗರೇಟ್, ನಿಮ್ಮ ಮಗನ ವಯಸ್ಸಲ್ಲ, ನಿಮ್ಮ ಮಗ ಮಗ ಬಂದು ಸಿಗರೇಟ್ ಕೇಳಿದ್ರೆ ಕೊಡ್ತೀರಾ ನೀವು? ನಿಮ್ಮ ಮಗನು ವಯಸ್ಸಲ್ವಾ? ಕಾಸು ಕೊಟ್ಟರೆ ಯಾರಿಗೇನು ಬೇಕಾದ್ರೂ ಕೊಡ್ತೀರಾ? ನಿಮ್ಮ ಮಗ ಬಂದು ಕೇಳ್ತಾನೆ, ನಿಮ್ಮ ಮಗ ಬಂದು ನಿಮ್ಮ ಮಗನು ಕೇಳ್ತಾನೆ, ಕೊಡ್ತೀರಾ ನೀವು? ಕೊಡಲ್ಲ ತಾನೆ. ಮತ್ತು ಚಿಕ್ಕವರಿಗೆ ಬುದ್ಧಿ ಹೇಳಿ ಬುದ್ಧಿ ಹೇಳಿ ಕಳಿಸಿ, ಕಾಸು ಕೊಡ್ತಾನೆ ಅಂದ್ಬಿಟ್ಟು ಟೀ ಇಟ್ಟಿದ ತಕ್ಷಣ ಯಾವ್ದು ಬೇಕು ಸಿಗರೇಟು? ನಿಮ್ಮ ಮಗನ ಕೇಳ್ತೀರಾ ಆ ರೀತಿ ಅಂಗಡಿಯವರೇ?
ಅಂಗಡಿಯವ್ರಿಗೆಲ್ಲರಿಗೂ ಕೇಳ್ತಾ ಇದ್ದೀನಿ ನಾನು, ನಿಮ್ಮ ಮಗನ ವಯಸ್ಸನ್ನು ಬಂದು ನಿಮ್ಮ ಬಳಿಯಲ್ಲಿ ಸಿಗರೇಟ್ ಕೇಳುವಾಗ, ಬೀಡಿ ಕೇಳುವಾಗ ಅವನಿಗೆ ಉಗಿದಿ ಬುದ್ಧಿ ಹೇಳಿ ಕಳಿಸ್ತೀರಾ, ಅಥವಾ ತುಚ್ಛವಾದ ಹಣವನ್ನು ಸಂಪಾದನೆ ಮಾಡೋದಕ್ಕೋಸ್ಕರ ಯಾರು ಯಾವ ವಯಸ್ಸನ್ನು ಬಂದ್ರೂ ಕೊಟ್ಟು ಕಳಿಸಿ ಅವನ್ನ ಹಾಳು ಮಾಡ್ತೀರಾ? ಹಾಂ, ಹಾಳು ಮಾಡ್ತೀರಾ? ಹಣನೇ ಬೇಕಾ ನಿಮಗೆ? ಪ್ರಪಂಚ ಈ ರೀತಿ ಆಗೋದ್ರಿಂದನೇ ಪ್ರೇರೆ ದೊಡ್ಡವರು ಚಿಕ್ಕವರು ಅನ್ನೋ ಒಂದು ಗೌರವವಿಲ್ಲ. ನೀನು ಯಾವಾಗ ನಿನ್ನ ವಯಸ್ಸಿಗೆ ಬೆಲೆ ಕೊಟ್ಕೊಂಡು ನಿನ್ನ ಮುಂದೆ ಚಿಕ್ಕ ಮಕ್ಕಳಿಗೆ ನೀನು ಕೆಟ್ಟದ್ದನ್ನು ಕೊಡದೆ ಅವನಿಗೆ ಒಳ್ಳೆ ಬುದ್ಧಿ ಮಾತು ಹೇಳುವಾಗ ನಾಲ್ಕು ದಿವಸ ಆತನೇನು ಮಾಡ್ತಾನೆ ಗೊತ್ತಾ? ನಾಲ್ಕು ದಿವಸ ಭಯಭಕ್ತಿಯಿಂದ ಬದುಕ್ತಾನೆ ಅವನು ಭೂಮಿ ಮೇಲೆ. ಏ, ಅವರು ದೊಡ್ಡವರಿದ್ದಾರೆ, ಅವ್ರ ಮುಂದೆ ನಾವು ಸೇದಬಾರ್ದು, ಅವ್ರ ಮುಂದೆ ನಾವು ಕೆಟ್ಟದಾಗಿ ಮಾತಾಡಬಾರ್ದು ಅನ್ನೋಂಥ ಆಲೋಚನೆ ಬರುತ್ತೆ. ಟೀ ಕೊಟ್ಟಿದ ತಕ್ಷಣ ಸಿಗರೇಟ್ ಯಾವುದು ಅಂತ ನೀನು ಕೇಳುವಾಗ ಏನು ಅನ್ಕೋತಾನೆ? ದರಿದ್ರದವನು, ನಾನು ಸಿಗರೇಟು ಬಿಡ್ಬೇಕಂತ ಮನಸ್ಸಿದ್ರು ಇವನೇ ಕೇಳ್ತಾವನಲ್ಲ, ಹಾಂ ಕೊಡಿ ಸರ್ ಒಂದು ಕಿಂಗ್ ಅಂತ ಕೇಳ್ತಾನೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಚಿಕ್ಕವರು ದೊಡ್ಡವರು ಬಂದಾಗ ನೋಡಿ ನೀವು ಪದಾರ್ಥಗಳನ್ನು ಮಾರ್ರಿ ಅಂಗಡಿಯವರಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ನಡೆದಿದ್ದಂಥ ವಿಷಯ ಏನು? ಅವರು ಮಲಗೋದಕ್ಕಿಂತ ಮುಂಚೆ ಹುಡುಗರು ಮುದುಕರು ಎಲ್ಲರೂ ಬಂದಿದ್ದಾರಂತೆ. ಎಂತಕ್ಕೆ ಎಂತಕ್ಕೆ ಬಂದಿದ್ದಾರೆ ಬೇರೆ? ಏನು ಟ್ಯೂಷನ್ಗ, ಬೈಬಲ್ ಸ್ಟಡಿ ಮಾಡೋದಕ್ಕ, ಅಥವಾ ಸಂಡೇ ಸ್ಕೂಲ್ ಸಂಡೇ ಕ್ಲಾಸ್ಗೋಸ್ಕರ ಬಂದಿದ್ದಾರೆ? ಎಂತಕ್ಕೆ ಬಂದಿದ್ದಾರೆ ಅವರು? ಪುರುಷರು ಪುರುಷರು ಸಂಗಮಕ್ಕೋಸ್ಕರ ಬಂದಿದ್ದಾರೆ. ಎಂಥ ದರಿದ್ರದವ್ರು, ದರಿದ್ರದ್ದು ಆಲೋಚನೆ ಇರಬೇಕು ಪ್ರಿಯರೇ ಅವ್ರದ್ದು. ಹ್ಞೂ ಏನು ಬೇರೆ? ಹಾಂ, ಲೋಟನು ಅವರ ಬಳಿಗೆ ಹೊರಗೆ ಬಂದು ಹಾಂ ತನ್ನ ಹಿಂದೆ ಕದ ಹಾಕಿ, ಅಣ್ಣಂದಿರೇ, ಈ ಪಾತಕವನ್ನು ಮಾಡಬೇಡಿರಿ, ಕೇಳಿರಿ, ನನಗೆ ಪುರುಷನರಿಯದ ಇಬ್ಬರು ಹೆಣ್ಣು ಮಕ್ಕಳು ಇದ್ದಾರೆ, ಅವರನ್ನರಿಯ ಅವರನ್ನಾದರೂ ನಿಮಗೆ ತಂದು ಒಪ್ಪಿಸುವೆನು, ಮನಸ್ಸು ಬಂದಂತೆ ಮಾಡಬಹುದು, ಆದರೆ ಆ ಮನುಷ್ಯರು ನನ್ನ ಆಶ್ರಯಕ್ಕೆ ಬಂದವರು, ಅವರಿಗೆ ಏನು ಮಾಡಕೂಡದು ಎಂದು ಹೇಳಲು, ಲೋಟನ ಬಳಿಗೆ ದೇವದೂತರು ಉಳ್ಕೊಳ್ಳೋಕೆ ಬಂದಾಗ ಪ್ರೇರೆ, ಅವ್ರನ್ನ ಏನು ಮಾಡಬೇಡಿ, ಎರಡು ಹೆಣ್ಮಕ್ಳು ಇದ್ದಾರೆ, ಪುರುಷನ ಅರಿಯದಿರುವಂಥ ಇಬ್ಬರು ಹೆಣ್ ಹೆಣ್ಮಕ್ಳಿದ್ದಾರೆ, ಅವ್ರು ಬೇಕಾದ್ರೆ ನಾನು ಹೊರಗಡೆ ಕಳಿಸ್ತೀನಿ, ಅವ್ರು ಬೇಕಾದ್ರೆ ಏನು ಬೇಕಾದ್ರೂ ಮಾಡಿ, ಯಾಕಂದ್ರೆ ನೀವು ಕ್ರೂರ ಮೃಗಗಳು, ನೀವು ನಾನು ಹೇಳಿದ್ರೆ ನೀವು ಕೇಳೋದಂಥ ಸ್ಥಿತಿಲಿ ನೀವು ಇದ್ದೀರಾ, ರಾಕ್ಷಸರಾಗಿದ್ದೀರಾ. ಹಾಂ, ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಹೆಣ್ಮಕ್ಳನ್ನ ಕಳಿಸ್ತೀನಿ, ಅವ್ರಿಗೆ ಏನಾದರೂ ಮಾಡಿ, ಈ ಪುರುಷರನ್ನ ಮಾತ್ರ ಬಿಟ್ಬಿಡಿ, ಯಾಕಂದರೆ ಇವ್ರು ದೇವದೂತರು, ದೇವರಿಂದ ಬಂದವರು ಅಂತ ಆತನು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಪ್ರೇರೆ ಕೇಳ್ತಾ ಇಲ್ಲ, ಕೇಳ್ತಾ ಇಲ್ಲ ಪ್ರೇರೆ. ಇಲ್ಲ ಕಳಿಸು ಅವರನ್ನು ಅಂತ ಹೇಳುವಾಗ ಅಲ್ಲೇನಾಗುತ್ತೆ ನೋಡಿ, ಅವರಿಗೆ ಏನು ಮಾಡಕೂಡದು ಎಂದು ಕೇಳಲು ಅವರು ದಾರಿ ಬಿಡು ಎಂದು ಹೇಳಿ, ಇವನು ಯಾರೋ ಒಬ್ಬ ಪರದೇಶಿಯಾಗಿ ಬಂದು ಈಗ ನ್ಯಾಯ ಹೇಳುವವನಾಗಿರಬೇಕೋ, ಆ ಮನುಷ್ಯರಿಗೆ ಕೇಡು ಮಾಡುವುದಕ್ಕಿಂತ ಹೆಚ್ಚಾಗಿ ನಿನಗೆ ಕೇಡು ಮಾಡುತ್ತೇವೆ ಎಂದು. ಇವನು ಯಾವನು ಬೇರೆ ಊರಿಂದ ಬಂದವನು ನಮಗೆ ಬುದ್ಧಿ ಹೇಳ್ತಾವನೆ ಅಂದರೆ ಬೇರೆ ಊರವ್ರು ಬಂದರೆ ಬುದ್ಧಿ ಹೇಳ್ಬಾರ್ದಾ? ನಿನ್ನ ಊರವನೇ ನೀನು ಬುದ್ಧಿ ಹೇಳ್ಬೇಕಾ?
ಇವಾಗ ನೀವು ಹೇಳ್ತೀರಾ ಪ್ರೇರೆ, ಕ್ರೈಸ್ತರು ಈ ದೇಶದವರಲ್ಲ, ಹೊರದೇಶದವರು ಹೊರದೇಶಕ್ಕೆ ಹೋಗ್ಬಿಡಿ ಅಂತೀರ, ಓಕೆನಾ? ಹೌದಾ? ಅಂದರೆ ನಿಮ್ಗೆ ಈ ದೇಶದವ್ರ ಬುದ್ಧಿ ಹೇಳ್ಬೇಕಾ, ಹೊರಗಡೆ ದೇಶದವ್ರು ಹೇಳಿದ್ರೆ ಆಗಲ್ವಾ? ಈ ದೇಶದವ್ರು ಯಾರು ಎಲ್ಲರೂ ಹೇಳೋದಕ್ಕೆ ನಿಮಗೆ ನಿಮಗೆ ಈ ರೀತಿ ಬದುಕಿ ನಿಜವಾದ ಪರಮಾತ್ಮನು ಈತನು, Yesu Christ ನು ಆತನ ಮಗನು, ಪಾಪ ವಿಮೋಚಕನು ಇವರಂತ ಇಲ್ಲಿ ಯಾರು ಹೇಳೋರಿಲ್ವಲ್ಲ. ಹೊರಗಡೆ ದೇಶದಿಂದ ಬಂದಂಥ ಮಿನಿ ಮಿಷನರಿಗಳು ನಮ್ಮ ಕನೋ ನಮ್ಮ ಮನೋನೇತ್ರಗಳನ್ನು ತೆಗೆದಿದ್ದರಿಂದ ನಾವು ಕೂಡ ನಿಮ್ಮ ಮನೋನೇತ್ರಗಳನ್ನು ಬೆಳಗಿಸೋದಕ್ಕೆ ನಮ್ಮ ಪ್ರಯಾಸ ಅಷ್ಟೇ. ನಮಗೆ ತೆರೆಯಲ್ಪಟ್ಟಿರುವಂಥ ಕಣ್ಣುಗಳು ನಿಮಗೂ ತೆರೆಯಲ್ಪಡಬೇಕನ್ನುವುದೇ ನಮ್ಮ ಉದ್ದೇಶ ಅಷ್ಟೇ. ಈಗ ನ್ಯಾಯ ಹೊರದೇಶದಲ್ಲಿ ಮಾಡಿದ್ರೇನು, ಒಳದೇಶದಲ್ಲಿ ಮಾಡಿದ್ರೇನು, ನ್ಯಾಯ ನ್ಯಾಯ ತಾನೇ, ಧರ್ಮ ಧರ್ಮ ತಾನೇ, ಪ್ರೀತಿ ಪ್ರೀತಿ ತಾನೇ, ಅನ್ಯಾಯ ಅನ್ಯಾಯ ತಾನೇ. ಹಾಂ, ಇವನು ಯಾರೋ ಒಬ್ಬ ಪರದೇಶಿಯಾಗಿ ಬಂದು ಈಗ ನ್ಯಾಯ ಹೇಳುವನಾಗಬೇಕು, ಆ ಮನುಷ್ಯರಿಗೆ ಕೇಡು ಮಾಡುವುದಕ್ಕಿಂತ ಹೆಚ್ಚಾಗಿ ನಿನಗೆ ಕೇಡು ಮಾಡುತ್ತೇವೆ ಎಂದು ಹೇಳಿ ಲೋಟನ ಮೇಲೆ ಬಿದ್ದು ಬಹಳವಾಗಿ ಇರುಕಿಸಿ ಕದವನ್ನು ಒಡೆದು ಬಿಡಬೇಕೆಂದಿದ್ದರು. ಬಾಕ್ಲು ಮುರಿಬೇಕಂತ ಅನ್ಕೊಂಡಿದ್ದಾರೆ. ಆದರೆ ಒಳಗಿದ್ದ ಆ ಮನುಷ್ಯರು ಕೈ ಚಾಚಿ ಲೋಟನನ್ನು ತಮ್ಮ ಕಡೆಗೆ ಒಳ ಮನೆಯೊಳಕ್ಕೆ ಸೇರಿಸಿ ಕದ ಮುಚ್ಚಿದರು. ಇದಲ್ಲದೆ ಅವರು ಮನೆಯ ಹೊರಗಿದ್ದ ಮನುಷ್ಯರಿಗೆ ಚಿಕ್ಕವರಿಗೂ ದೊಡ್ಡವರಿಗೂ ಕೂಡ ಕಣ್ಣು ಮೊಬ್ಬಾಗುವಂತೆ ಮಾಡಿದ್ದರಿಂದ ಇವರು ಬಾಗಿಲು ಯಾವುದೆಂದು ತಿಳಿಯದೆ ಬೇಸರಗೊಂಡರು. ಅಂದರೆ ದರಿದ್ರದವ್ರಿಗೆ ಕಣ್ಣು ಹೋಗೋ ಥರ ಮಾಡಿಬಿಟ್ರು ಬೇರೆ ದೇವದೂತರು, ಕುರುಡರಾಗೋದ್ರು ಇವರು. ಅಂದರೆ ದೇವದೂತರ ಮೇಲೆ ಕಣ್ಣು ಹಾಕಕ್ಕೆ ಬಂದರೆ ನಿಮ್ಮ ಕಣ್ಣಿರುತ್ತಾ? ಕಣ್ಣಿರೋದಕ್ಕೆ ಬಿಡುತ್ತಾ? ಹೆಣ್ಣ ಕಣ್ಣಾಕೋದಕ್ಕೆ ಪುರುಷನನ್ನು ಬಿಡ್ತಾ ಇಲ್ಲ ಪ್ರೇರೆ. ಪುರುಷಗಾಮಿಗಳು ಸೋದೋಮ್ ಗೊಮೋರವನ್ನು ಅಷ್ಟು ಭಯಂಕರವಾಗಿ ನಾಶ ಮಾಡ್ಬೇಕಂದ್ರೆ ಅಲ್ಲಿ ಯಾರಿದ್ರು ಪ್ರೇರೆ? ಸೋದೋಮ್ ಗೊಮೋರವನ್ನು ನಾಶ ಮಾಡಬೇಕಂದ್ರೆ ದೇವರು ಸುಮ್ ಸುಮ್ಮನೆ ಮಾಡಿಲ್ಲ ಪ್ರೇರೆ. ಪುರುಷಗಾಮಿಗಳಿದ್ರು, ಪುರುಷನು ಪುರುಷನು ಮದುವೆ ಪ್ರಿಯರೇ, ಸ್ತ್ರೀ ಸ್ತ್ರೀ ಪುರುಷ ಏನಿದೆ ಪ್ರೇರೆ? ಪುರುಷನಲ್ಲಿ ಮದುವೆ ಆಗುವಂಥದ್ದು ಏನು ಪ್ರಿಯರೇ? ದೇವರು ಒಂದು ಸ್ತ್ರೀ ಒಂದು ಪುರುಷನು ಯಾಕೆ ಮಾಡಿದ್ದಾನೆ? ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣನ್ನು ಯಾಕೆ ಮಾಡಿದ್ದಾರೆ ಪ್ರಿಯರೇ? ನೀವು ಮಕ್ಕಳನ್ನು ಹೆತ್ತು ಆ ಮಕ್ಕಳನ್ನು ಪರಿಶುದ್ಧರಾಗಿ ಬೆಳೆಸಿರಿ, ನನ್ನ ಮಾರ್ಗದಲ್ಲಿ ನಡೆಸಿರಿ, ನನ್ನ ಭಯಭಕ್ತಿಯಲ್ಲಿ ಅವರನ್ನು ನಡೆಸಿರಿ ಅಂತ ದೇವರಿಗೆ ಮಾನವ ಜನ್ಮವನ್ನು ಕೊಟ್ಟಿರುವಾಗ ಪುರುಷನು ಪುರುಷನು ಮದುವೆ ಮಾಡುವಂಥದ್ದು. ದೇವರಿಗೆ ಕೋಪ ಬಂದು ಏನು ಮಾಡಿದ್ರು ಗೊತ್ತಾ? ದೇವರು ಕೋಪ ಮಾಡಿಕೊಂಡು ಏನು ಮಾಡಿದ್ರು ಗೊತ್ತಾ? ಆಕಾಶದಿಂದ ಮಳೆ ಬರೋದನ್ನು ನೋಡಿದೀವಿ ಯಾವಾಗಲೂ, ನೀರು, ಬೆಂಕಿ ಬಂದಿದೆ ಯಾವತ್ತು, ಬೆಂಕಿ ಗಂಧಕಗಳು ಉರಿಯುವ ಗಂಧಕಗಳು, ದೊಡ್ಡ ದೊಡ್ಡ ಮರಗಳು ಬಿದ್ದಿದೆ. ಯಾಕೆ? ದೇವರಿಗೆ ನೋಡೋಕ್ಕಾಗಲಿಲ್ಲ ಪ್ರಿಯರೇ, ಅದು ದೇವರಿಗೆ ರೋಷ ತಡ್ಕೊಳಕ್ಕಾಗಲಿಲ್ಲ. ಒಂದು ಹೆಣ್ಣು, ಒಬ್ಬ ಪುರುಷನಿಗೆ ನೇಮಕವಾದಂಥ ಒಂದು ಹೆಣ್ಣು, ಯಜಮಾನನು ಆಚೆ ಕಡೆ ಕೆಲಸಕ್ಕೋಸ್ಕರ ದುಡಿಯೋಕ್ಕೋಸ್ಕರ ಹೋದಾಗ ಈ ಸ್ತ್ರೀ ತನ್ನ ಗಂಡನಿಗೆ ಮೀಸಲಾದಂಥ ಈ ದೇಹವನ್ನು ಪರಪುರುಷನ ಜೊತೆ ಹಂಚಿಕೊಂಡಿರುವಾಗ ಒಬ್ಬ ಗಂಡನ ಕೋಪ ಯಾವ ರೀತಿ ಬರ್ಬೋದು? ಒಬ್ಬ ಗಂಡನ ಕೋಪ ಯಾವ ರೀತಿ ಬರ್ಬೋದು? ಫಿಶ್ ಟ್ಯಾಂಕ್ ಇದ್ರೆ ಅದನ್ನ ಹೊಡೆದಾಕ್ತಾನೆ. ಮೀನು ಒದ್ದಾಡಿ ಒದ್ದಾಡಿ ಸತ್ರು ಪರವಾಗಿಲ್ಲ, ಹಾಂ ಪರವಾಗಿಲ್ಲ. ದೇವರು ಕೋಪ ಮಾಡ್ಕೊಂಡು ಎಲ್ಲಿ ಹೊಡೆದಿದ್ದಾನೆ ಗೊತ್ತಾ? ಈಗ ಆಕಾಶದ ಕಡೆ ಹೊಡೆದಿದ್ದಾನೆ. ಕೋಪದಿಂದ ಆಕಾಶಕ್ಕೆ ಗುದ್ದಿದ ತಕ್ಷಣ ಮರದ ಗಂಧಕಗಳು ಬಿದ್ದು ಭಸ್ಮ ಮಾಡಿದೆ ಪ್ರೇರೆ ಒಂದು ಕ್ಷಣದಲ್ಲಿ. ಈ ದಿನವೂ ಅಲ್ಲಿ ಒಂದು ಹಸಿ ಕಡ್ಡಿ ಕೂಡ ಬೆಳೀತಾ ಇಲ್ಲ. ಎಲ್ಲಿ? ಸೋದಮ್ ಗೋಮರದಲ್ಲಿ ಈಗಲೂ ಕೂಡ ನೀವು ಹೋಗಿ ನೋಡಿ, ಈಗಲೂ ಕೂಡ ಕೆಂಡಗಳಿದೆ, ಅಲ್ಲಿ ಬೆಂಕಿ ಇದೆ. ಹೌದು ಪ್ರೇರೆ, ಒಂದು ಪ್ಲಾಸ್ಟಿಕ್ಕನ್ನು ಹೇಗೆ ಅಂಟಿಸಿದ್ರೆ ಅದು ಹೇಗೆ ಕರಕಲಾಗಿ ಅದು ಯಾವಾಗಲೂ ಬೆಂಕಿ ಉರಿತಾ ಇರ್ತದೆ, ಉರಿತಾ ಇರ್ತದೆ, ಉರಿತಾ ಇರ್ತದೆ. ಅದೇ ರೀತಿ ಪ್ರೇರೆ ಸೋದೋಮ್ ಗೊಮೋರಗಳ ಸ್ಥಿತಿ ಈ ದಿನವೂ ಕೂಡ ಅಲ್ಲಿ ಒಂದು ಅಕ್ಕಿ ಬೆಳೆಯೋಕ್ಕಾಗಲ್ಲ, ಒಂದು ಬೆಳೆ ಬೆಳೆಯೋಕ್ಕಾಗಲ್ಲ. ಯಾಕೆ ಅಷ್ಟೊಂದು ಅಷ್ಟೊಂದು ದೇವ್ರ ಕೋಪನ? ತನ್ನ ಮಕ್ಕಳು ಯಾವ ರೀತಿ ಇರಬೇಕಂತ ಇಷ್ಟಪಡ್ತಾನೆ ಪ್ರೇರೆ. ದೇವರೇನಾದರೂ ಪ್ರೇರೆ ನಮ್ಮ ತಂದೆಗಳ ಥರ ಕುಡಿಯೋರ, ಸಿಗರೇಟ್ ಸೇದೋರ, ವ್ಯಭಿಚಾರ ಮಾಡೋರ? ಏನ್ ಪ್ರೇರೆ, ಈ ಲೋಕದ ತಂದೆ ಸಿಗರೇಟ್ ಸೇದ್ತಾ ಇದ್ದು ಮಗನಿಗೆ ಸಿಗರೇಟ್ ಸೇದಬೇಡ ಅಂತ ಹೇಳುವಂಥ ಯೋಗ್ಯತೆ ಅರ್ಹತೆ ಇರಲ್ಲ. ಈ ಅಪ್ಪನ ಬಾಟ್ಲಲ್ಲಿ ಜೋಬಲ್ಲಿ ಬಾಟ್ಲಿದ್ದು ಮಗನಿಗೆ ಕುಡಿಯೋದು ಮಾತ್ರ ಕಲಿಬೇಡ ಮಗನೇ ಅಂತ ಹೇಳುವಂಥ ಯೋಗ್ಯತೆ ಅರ್ಹತೆ ಇಲ್ಲ. ಈ ತಂದೆ ಬೇರೆ ಹೆಂಡತಿ ಜೊತೆ ಬೇರೆ ಸ್ತ್ರೀ ಜೊತೆ ಸಂಬಂಧ ಮಾಡಿಕೊಂಡು ಮಕ್ಕಳಿಗೆ ಆ ರೀತಿ ಮಾಡಬೇಡ ಅಂತ ಹೇಳುವಂಥ ಅರ್ಹತೆ ಯೋಗ್ಯತೆ ಇರಲ್ಲ. ಅದೇ ರೀತಿ ದೇವರು ಆ ರೀತಿ ಮಾಡಿದರೆ ನನಗೆ ಮಾಡು ಅಂತ ಹೇಳ್ತಾ ಇರಲ್ಲ. ದೇವರು ಅದಕ್ಕೆ ಏನು ಹೇಳ್ತಾರೆ ಗೊತ್ತಾ? ನಾನು ಪರಿಶುದ್ಧನು, ನಾನು ನಿರ್ ನಿರ್ದೋಷಿ, ನಾನು ನೀತಿವಂತನು, ನೀವು ಕೂಡ ಅದೇ ರೀತಿ ಇರಬೇಕು. ಏನೋ ಒಂದು ತಂದೆ ಆಸೆ ಅದೇ ಅಲ್ವಾ ಪ್ರೇರೆ? ಆ ತಂದೆ ಆ ಹೃದಯದಲ್ಲಿ ಎಷ್ಟೋ ಆಸೆ ಇರುತ್ತೆ, ಎಷ್ಟೋ ಆಕಾಂಕ್ಷೆ ಇರುತ್ತೆ. ಆದರೂ ಆ ತಂದೆ ನನ್ನ ಮಕ್ಕಳು ನನ್ನ ರೀತಿಯಲ್ಲಿ ಕೆಡೋದು ಬೇಡ ಅಂತ ಒಬ್ಬ ತಂದೆ ಎಷ್ಟು ತ್ಯಾಗದ ಜೀವಿತವನ್ನು ಜೀವಿಸ್ತಾನೆ ಪ್ರೇರೆ. ಮತ್ತು ಆ ತಂದೆಯಾದ ಪರಮಾತ್ಮನು ಹೆಂಡತಿ ಇದೆ ಆತನಿಗೆ? ದೇವರಿಗೆ ಕಾಮ ಇದೆಯಾ, ಕ್ರೋಧ ಇದೆಯಾ, ಮದ ಇದೆಯಾ, ಮತ್ಸರವಿದೆಯಾ ಪ್ರೇರೆ? ಇಲ್ವಲ್ಲ. ಮತ್ತೆ ನಮ್ಮಲ್ಲಿ ಯಾಕೆ ಪ್ರೇರೆ? ನಮ್ಮಲ್ಲಿ ಯಾಕೆ ಈ ರೀತಿ? ನಾವು ಆತನ ಮಕ್ಕಳ? ನಿಜವಾಗ್ಲೂ ಆತನಿಗೆ ಹುಟ್ಟಿದವರ ಅಥವಾ ದುಷ್ಟನಿಗೆ ಹುಟ್ಟಿದವರ? ಅದಕ್ಕೆ ಯೇಸು ಪ್ರಭು ಹೇಳ್ತಾರೆ, ನೀವು ನಿಮ್ಮ ತಂದೆಯ ಆಸೆಯನ್ನು ನೆರವೇರಿಸೋರಾಗಿದ್ದೀರಾ. ಪರಿಸಾರ ಸದ್ದುಕಾಯರೇ, ನಾನು ಆ ತಂದೆಯನ್ನು ಚಿತ್ತವನ್ನು ನೆರವೇರಿಸೋದಕ್ಕೆ ಈ ಲೋಕಕ್ಕೆ ಬಂದಿದ್ದೀನಿ, ಆದರೆ ನೀವು ನಿಮ್ಮ ತಂದೆಯ ಚಿತ್ತವನ್ನು ನೆರವೇರಿಸ್ತಾ ಇದ್ದೀರಾ ಈ ಲೋಕದಲ್ಲಿ. ನೀವು ಕೂಡ ಪಾಪ ಮಾಡೋದಲ್ಲದೆ ಇನ್ನೊಬ್ರಿಗೂ ಪಾಪ ಮಾಡೋದಕ್ಕೆ ಪ್ರೇರೇಪಣೆ ಕೊಡ್ತಾ ಇದ್ದೀರಲ್ಲ.
ಏನು ಹೇಳಿ ನಿಮಗೆ? ಯೆರೂಸಲೇಮೇ, ಯೆರೂಸಲೇಮೇ, ಕೋಳಿಯು ತನ್ನ ಮರಿಗಳನ್ನು ಎಷ್ಟೋ ಸಾರಿ ತನ್ನ ರೆಕ್ಕೆಯಲ್ಲಿ ಮರೆಮಾಚಬೇಕೆಂದು ಆಸೆಪಟ್ಟಿತು. ನಿಮಗೂ ನಿಮಗೂ ಬದುಕೋದಕ್ಕೆ ನಿಮಗೇ ಎಲ್ಲ ಇಷ್ಟ, ಮತ್ತು ನಾನೇನು ಮಾಡಲಿ? ಹ್ಞೂ ಆ ದಿನನೂ ಕೂಡ ಪ್ರೇರೆ, ಸೊದೋಮ್ ಗೊಮೋರನ್ನು ಸುಮ್ಮನೆ ದೇವರು ನಾಶ ಮಾಡಿಲ್ಲ. ಆ ದಿನ ದೇವರ ಹೊಟ್ಟೆಯಲ್ಲಿ ಬೆಂಕಿ ಬೀಳುವಂಥ ರೀತಿಯಲ್ಲಿ ಅವರು ಮಾಡಿದಂಥ ಪಾಪಗಳು ಅವರನ್ನು ಶಿಕ್ಷಿಸುವಂತೆ ಮಾಡಿತು ಪ್ರೇರೆ. ದೇವರ ವಾಕ್ಯ ಅದೇ ಹೇಳುತ್ತಲ್ಲ ಪ್ರೇರೆ, ನಾನು ನಿಮ್ಮನ್ನು ರಕ್ಷಿಸುವುದಕ್ಕೆ ಮೋಟು ಕೈಯಲ್ಲ, ರಕ್ಷಿಸಲಾರದಂಥ ಮೋಟು ಕೈಯಲ್ಲ, ಆದರೆ ನಿಮ್ಮ ಪಾಪಗಳೇ ನಿಮಗೆ ಮೇಲನ್ನು ಮಾಡದಂತೆ ತಡೆದಿವೆ, ನಿಮ್ಮ ದ್ರೋಹಗಳೇ ನಿಮಗೆ ಮೇಲನ್ನು ಮಾಡದಂತೆ ತಡೆದಿವೆ. ನೋಡಿ, ಅದೇ ಹೇಳ್ತಾರೆ ಪ್ರಿಯರೇ. ಒಂದು ಮಾತನ್ನು ನೋಡೋಣ ಪ್ರಿಯರೇ. ಯೆರೆಮೀಯನ ಪ್ರವಾದನೆ ಗ್ರಂಥ, ಯೆರೆಮೀಯನ ಪ್ರವಾದನೆ ಗ್ರಂಥ ಒಂದು ಸಾರಿ ಐದನೇ ಅಧ್ಯಾಯ ಇಪ್ಪತ್ತನೇ ವಚನದಿಂದ ಓದೋಣ. ಯಾಕೋಬನ ಮನೆತನದೊಳಗೆ ಇದನ್ನು ಸಾರಿರಿ, ಯಹೂದದಲ್ಲಿ ಹೀಗೆ ಪ್ರಕಟಿಸಿರಿ, ಕಣ್ಣಿದ್ದರೂ ಕಾಣದ, ಕಿವಿ ಇದ್ದರೂ ಕೇಳದ, ಬುದ್ಧಿ ಇಲ್ಲದ ಮೂಢ ಜನರೇ. ಕಣ್ಣಿದ್ದರೂ ಕಾಣ್ತಾ ಇಲ್ಲ, ಕಿವಿ ಇದ್ರೂ ನೋಡ್ತಾ ಇಲ್ಲ. ಏನು ನೋಡ್ತಾ ಇಲ್ಲ, ಏನು ಕಾಣ್ತಾ ಇಲ್ಲ? ಕಣ್ಣಿದ್ದರೂ ಒಳ್ಳೆಯದನ್ನು ಕಾಣದಂಥವರೇ, ಕಿವಿ ಇದ್ದರೂ ಒಳ್ಳೆಯದನ್ನು ಕೇಳದಂಥವರೇ, ಕಣ್ಣಿದ್ದರೂ ದೇವರು ಯಾರಂತೂ ಹುಡುಕದವರೇ, ಕಿವಿ ಇದ್ದರೂ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಕೇಳದವರೇ, ನಿಮ್ಮ ಗತಿ ಏನೆಂದು ಹೇಳಲಿ? ನಿಮ್ಮ ಸುಖ ನಿಮಗೆ ಬಂದದೆ, ನಿಮಗೆ ಈ ದಿನ ಈ ದಿನದ ಸುಖ ನಿಮಗೆ ಬಂದದೆ, ನಾಳೆ ದಿವಸ ದುಃಖವನ್ನು ನಿಮಗೆ ತಡ್ಕೊಳಕ್ಕಾಗುತ್ತಾ? ಈ ದಿನದ ಸುಖ, ಹಬ್ಬ, ಮೋಜು, ಕ್ಲಬ್ಬು, ಪಬ್ಬು, ಸಿನಿಮಾ, ಬಾರು ಅಂತ ತಿರುಗ್ತಾ ಇದ್ದೀರಲ್ಲ, ಈ ದಿನ ಈ ದಿನದ ಸುಖ ನಿಮಗೆ ಬಂದಿದೆ, ನಾಳೆ ದಿವಸದ ದುಃಖ ನಿಮ್ಮ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ. ದೇವ್ರು ಯಾಕೆ ಗೊತ್ತಾ ಮಾಡಬೇಕೆಂದಿದ್ದ ಕೇಡಿಗೆ ಮನ ಮರಗ್ತಾ ಇದ್ದಾನೆ ಅಂದ್ರೆ ಪ್ರೇರೆ, ನಾವು ತಡ್ಕೊಳಕ್ಕಾಗಲ್ಲ ಪ್ರೇರೆ. ಸುಖ ತಡ್ಕೋತೀವಿ, ದುಃಖ ನಮ್ಮ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ನೋಡಿ, ಮನುಷ್ಯ ಜಿಮ್ ಮಾಡ್ತಾನೆ, ಕರಾಟೆ ಕಲಿತಾನೆ, ಓಡೋಗ್ತಾನೆ ಬೆಳಗ್ಗೆ ಟೈಮು ನೂರಾರು ಕಿಲೋಮೀಟ್ರ್, ಹತ್ತಾರು ಕಿಲೋಮೀಟ್ರ್ ಓಡೋಗ್ತಾನೆ. ಸ್ವಲ್ಪ ಮನಸ್ಸಿಗೆ ನೋವಾಗಲಿ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತಾನೆ. ಅಂದರೆ ದೇಹಕ್ಕೆ ಬಲ ಇದೆ, ಆತ್ಮಕ್ಕೆ ತುಕ್ಕಿಡ್ದಿದೆ. ದೇಹ ಕಬ್ಬಿಣವೇ, ಆತ್ಮ ತುಕ್ಕಿಡಿದಿದೆ.
ಆತ್ಮಕ್ಕೆ ಬಲ ಸಾಲದು. ಹ್ಮ್ ನೋಡಿ, ಅದೇ ಹೇಳ್ತಾ ಇದ್ದಾರೆ. ಹಾ, ಕಣ್ಣಿದ್ದರೂ ಕಾಣದ, ಕಿವಿ ಇದ್ದರೂ ಕೇಳದ, ಬುದ್ಧಿ ಇಲ್ಲದ ಮೂಢ ಜನರೇ, ಯೆಹೋವನ ಈ ಮಾತನ್ನು ಕೇಳಿರಿ. ನೀವು ನನಗೆ ಅಂಜುವುದಿಲ್ಲವೋ? ನನ್ನ ಎದುರಿಗೆ ನಡುಗುವುದಿಲ್ಲವೋ? ಸಮುದ್ರವು ದಾಟದ ಹಾಗೆ ಅದಕ್ಕೆ ಮರಗಳನ್ನು ನಿತ್ಯ ನಿಬಂಧನೆಯಿಂದ ನೇಮಿಸಿದಷ್ಟೇ, ಮೇರೆಗಳನ್ನಾಗಿ ನೇಮಿಸಿದ್ದೇನಷ್ಟೇ. ತೆರೆಗಳು ಅಲ್ಲೋಕಲ್ಲೋಲವಾದರೂ ಮೀರಲಾರವು, ಬೋರ್ಗರೆದರೂ ಹಾಯಲಾರವು. ಈ ಜನರ ಹೃದಯವು ನನ್ನ ಆಧೀನ ತಪ್ಪಿ ತಿರುಗಿ ಬಿದ್ದಿದೆ.